ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ, ನಿಮ್ಗೆಲ್ಲರಿಗೂ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಎಚ್ಚರ ಎಚ್ಚರ ಅಂತಲೇ ಹೇಳ್ಬೋದು. ತುಂಬಾ gruhalakshmi ಯೋಜನೆ ಹೆಸರಿನಲ್ಲಿ ಸ್ಕ್ಯಾಮ್ಗಳು ನಡೀತಾ ಇರುವಂಥದ್ದು. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, gruhalakshmi ಯೋಜನೆಯ ಹಣ 11 ಮತ್ತು 12ನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೂ ಈಗ ಬಂದಿರಬಹುದು. 12ನೇ ಕಂತಿನ ಹಣ ಬಂದಿಲ್ಲ, ಬಟ್ 11ನೇ ಕಂತಿನ ಹಣ 2000 ರೂಪಾಯಿ ಏನು ಕೊಡ್ತೀನಿ ಅಂತ ಹೇಳಿದರು, ವರಮಹಾಲಕ್ಷ್ಮಿ ಹಬ್ಬದ ಒಳಗೆ ಅಂತ ಹೇಳಿದರು. ಇವಾಗ 98% ಜನರಿಗೆ ಈಗ ನಿಮ್ಮ ಖಾತೆಗಳಿಗೆ 2000 ರೂಪಾಯಿ ಜಮಾ ಆಗಿರುವಂಥದ್ದು. ನೀವು ಯಾವ ಜಿಲ್ಲೆಯವರು, ನಿಮಗೆ ಹಣ ಬಂದಿದೆಯಾ ಅಂತ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ತುಂಬ ಜನ ಇನ್ನೂ ಕೂಡ ಬಂದಿಲ್ಲ ಅಂತ ಕೂಡ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಬಟ್ ಖಂಡಿತವಾಗ್ಲೂ ಬರುತ್ತೆ. ಯಾಕಂದರೆ ನಾನು ನಿಮಗೆ ತುಂಬ ವೀಡಿಯೋಸ್ gruhalakshmi ಅಪ್ಡೇಟ್ಸ್ಗಳ ಬಗ್ಗೆನೇ ಹೇಳ್ತಾ ಬರಬೇಕಾದ್ರೆ ನಿಮ್ಗೆ ಹೇಳಿದ್ದೆ ನಾನು, ಒಂದು ವಾರ ಕಾಲಾವಕಾಶನ ಕೇಳಿದ್ದಾರೆ, ಹಾಕ್ತಾರೆ ಖಂಡಿತವಾಗ್ಲೂ. ವಿತಿನ್ 25 ಆಗಸ್ಟ್ ಒಳಗಡೆ ನಿಮ್ಮೆಲ್ಲರಿಗೂ ಇವಾಗ ಜೂನ್ ತಿಂಗಳ ಹಣ 11ನೇ ಕಂತು ಏನು ಬರಬೇಕಾಗಿತ್ತು ಅದು ತಲುಪುತ್ತೆ. 12ನೇ ಕಂತಿನ ಹಣ ನಿಮಗೆ 25ನೇ ತಾರೀಕಿನ ಮೇಲೆ ಶುರುವಾಗುತ್ತೆ. ಒಟ್ಟಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ 11 ಮತ್ತು 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಂತೂ ಗ್ಯಾರಂಟಿ. ಈಗ ಜಮಾ ಆಗುತ್ತೆ ಅಂತ ಹೇಳಿದೆ, ಬಟ್ ಇವಾಗ ನಿಮಗೆ ಎಚ್ಚರ ಫ್ರಾಡ್ ನಡೀತಿದೆ ಅಂತ ಹೇಳೋದಲ್ವ, ಅದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ನೋಡಿ, ಇವಾಗ gruhalakshmi ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಜನ ಯಾವ ರೀತಿ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಕಾಲ್ ಸೆಂಟ್ರಿಂದ ಕಾಲ್ ಮಾಡ್ತಾ ಇರೋದು ಅಂದರೆ ನಿಮಗೆ ಒಂದು ಕರೆ ಬರುತ್ತೆ. ಅವ್ರೇನು ಹೇಳ್ತಾರೆ, ನಾವು ಈ ಥರ ಕಾಲ್ ಮಾಡ್ತಾ ಇದ್ದೀವಿ, ಮಕ್ಕಳ ಮತ್ತು ಕಲ್ಯಾಣ ಇಲಾಖೆಯಿಂದ ಕಾಲ್ ಮಾಡ್ತಾ ಇದ್ದೀವಿ, ನಿಮಗೆ 11, 12 ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಹೇಳಿ ನಮಗೆ ಒಂದು ನಿಮಿಷ ಲೈನಲ್ಲಿ ಇರಿ, ನಿಮ್ಗೊಂದು OTP ಕಳಿಸ್ತೀವಿ, OTP ಹೇಳಿ ನಿಮಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತ ಹೇಳಿ ಈ ಥರ ಫ್ರಾಡ್ನ ಮಾಡ್ತಾ ಇದ್ದಾರೆ. ನೀವು ಹುಷಾರಾಗಿರಬೇಕು. ಯಾವುದೇ ಕಾರಣಕ್ಕೂ ಯಾರೇ ಫೋನ್ ಮಾಡಿ ನಿಮಗೆ OTP ಕಳಿಸಿ ಅಂತ ಹೇಳಿದ್ರೆ ದಯವಿಟ್ಟು ಕೊಡಬೇಡಿ. ಯಾಕಂದರೆ ನಿಮ್ಮ ಅಕೌಂಟಲ್ಲಿರುವಂಥ ಹಣ ಅಷ್ಟೂ ಅವರು ಫ್ರಾಡ್ ಮಾಡಿ ಎತ್ಕೊಂಡು ಬಿಡ್ತಾರೆ. ಸೊ ನೀವು 2000 ರೂಪಾಯಿ ಬಂದಿಲ್ಲ ಅಂತ ಹೇಳಿ ನೀವೇನೋ ಟೆನ್ಷನಲ್ಲೋ ಅಥವಾ ಏನೋ ಕೆಲಸ ಮಾಡಬೇಕಾದ್ರೆ ಏನೋ ಮಾಡೋಕ್ಕೋಗಿ OTPನ ಕೊಟ್ಟರೆ ನಿಮ್ಮ ಅಕೌಂಟಲ್ಲಿ ಏನಾದರೂ ದುಡ್ಡಿದ್ರೆ ಅದನ್ನು ಮೋಸ ಮಾಡಿ ತೊಗೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ಸ್ ಕೂಡ ಬರ್ತಾ ಇರುವಂಥದ್ದು. ಸೈಬರ್ ಕ್ರೈಮ್ ಅಂತ ಹೇಳಿ ಕರೀತಾರೆ ಈ ರೀತಿಯಾಗಿರುವಂಥ ವಿಚಾರಗಳನ್ನ. ಸೊ ಈ ಥರ ಫ್ರಾಡ್ ಕಾಲ್ಸ್ಗಳಿಗೆ ದಯವಿಟ್ಟು ಮರಿ ಹೋಗಬೇಡಿ. ಯಾಕಂದರೆ ಇವಾಗ 2000 ರೂಪಾಯಿ ಹಣ ಅಂತ ಹೇಳಿ ನಾವು ಅಕೌಂಟಲ್ಲಿ ಏನಾದರೂ 10,000 ಏನಾದರೂ ಇಟ್ಕೊಂಡಿದ್ರೆ 10,000ನೂ ಎತ್ತು ಬಿಡ್ತಾ ಇದ್ದಾರೆ. ಸೊ ಆಮೇಲೆ ನಿಮ್ಗೆ ಅವ್ರ ಅಡ್ರೆಸ್ ಇಲ್ದಂಗೆ ಹೋಗ್ತಾರೆ. ನೀವು ಏನೇ ಕಂಪ್ಲೇಂಟ್ ಕೊಟ್ಟರು ಅಂಥವ್ರು ಸಿಗೋದಿಲ್ಲ ನಿಮಗೆ, ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ಫ್ರಾಡ್ ಎಲ್ಲನೂ ಕೂಡ ಆಗ್ತಾ ಇರುವಂಥದ್ದು. ಹಾಗಾಗಿ ಎಚ್ಚರ ವಹಿಸಿ ಮಹಿಳೆಯರೇ, ಯಾರೇ ಏನೇ ಕಾರಣಕ್ಕೂ OTPಗಳನ್ನ ಕೇಳಿದ್ರೆ ಯಾವುದೇ ವಿಚಾರವಾಗಿನೂ ದಯವಿಟ್ಟು OTPನ ಕೊಡಕ್ಕೆ ಹೋಗಬೇಡಿ. ಇದು ಒಂದು ಎಚ್ಚರದ ಗಂಟೆ ಬಂದಿರುವಂಥದ್ದು. ಸರ್ಕಾರ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಯಾರಿಗೂ ಕರೆ ಮಾಡ್ತಿಲ್ಲ, ನೀವು ಎಚ್ಚರದಿಂದ ಇರಿ ಅಂತ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಇದ್ರ ಬಗ್ಗೆ ಜಾಗೃತಿನ ಖಂಡಿತವಾಗ್ಲೂ ಮೂಡಿಸಿ.